ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನ್ ಲಕ್ಷ್ಮಿ ಬಿರಾದಾರ್. ನಕಲಿ ನೋಟ್ ಪ್ರಿಂಟರ್ಸ್ ಪತ್ತೆ. ಆಗೊಂದು ಈಗೊಂದರಂತೆ ಕಂಟ್ರಿ ಪಿಸ್ತೂಲ್ ಪತ್ತೆಯಾಗುತ್ತಿದ್ದ ಭೀಮಾ ತೀರದ ಇಂಡಿಯಲ್ಲಿ ನಕಲಿ ನೋಟ್ ಪ್ರಿಂಟ್ ಮಾಡುತ್ತಿದ್ದ ಮಷಿನ್ ಪತ್ತೆಯಾಗಿದೆ. ಭೀಮಾ ತೀರದ ಇಂಡಿ ಪಟ್ಟಣದ ಕೆಇಬಿ ಕಾಲೋನಿಯಲ್ಲಿ ನಕಲಿ ನೋಟ್ ಪ್ರಿಂಟಿಂಗ್ ಮಷಿನ್ ಪತ್ತೆಯಾಗಿದ್ದು ಸ್ವತಃ ಪೊಲೀಸರೇ ಗಾಬರಿ ಬಿದ್ದಿದ್ದಾರೆ. ಇಲ್ಲಿ ಮನೆಯೊಂದರಲ್ಲಿ ಬಾಡಿಗೆ ಇದ್ದ ಕಲ್ಲಪ್ಪ ಹರಿಜನ್ ಪೊಲೀಸರ ಬಲೆಗೆ ಬಿದ್ದ ಖದೀಮ. ನಕಲಿ ನೋಟ್ ತಯಾರಿಕೆ ಬಗ್ಗೆ ಮೊದಲು ಮಾಹಿತಿ ಪಡೆದ ಇಂಡಿ ನಗರದ ಪಿಎಸ್ಐ ರವಿ ಎಡವನ್ನವರ್ ಹಾಗೂ ಇಂಡಿ ಗ್ರಾಮೀಣ ಪಿಎಸ್ಐ ಸಿಂಧೂರ್ ಖದೀಮರ ಹೆಡೆಮುಡಿ ಕಟ್ಟಿದ್ದಾರೆ. ಈತ ಕಲರ್ ಪ್ರಿಂಟರ್ಸ್ ಮಷಿನ್ ಹಾಗೂ ಸ್ಕ್ಯಾನರ್ ಮೂಲಕ ಅಸಲಿ ನೋಟ್ಗಳನ್ನ ಸ್ಕ್ಯಾನ್ ಮಾಡಿ ನಕಲಿ ನೋಟ್ ಪ್ರಿಂಟ್ ಹಾಕುತ್ತಿದ್ದ. ನಂತರ ನಕಲಿ ನೋಟ್ಗಳನ್ನ ಅಸಲಿ ನೋಟ್ಗಳ ಜೊತೆಗೆ ಸೇರಿಸಿ ಚಲಾಯಿಸುತ್ತಿದ್ದ ಎನ್ನಲಾಗ್ತಾ ಇದೆ. ಅಲ್ಲದೆ ಪರ್ಸೆಂಟೇಜ್ ಲೆಕ್ಕದಲ್ಲೂ ನಕಲಿ ನೋಟ್ಗಳನ್ನ ಅಸಲಿ ನೋಟ್ ಜೊತೆಗೆ ವಿನಿಮಯ ಮಾಡಿಕೊಳ್ಳುತ್ತಿದ್ದ. ಇಂಡಿ ಪಟ್ಟಣದ ಅಲ್ಲಾಭಕ್ಷ್ ನಾಗ್ನೂರ್ ಎಂಬುವರ ಮನೆಯಲ್ಲಿ ಈತ ಬಾಡಿಗೆ ಇದ್ದ. ಇದೇ ಮನೆಯಲ್ಲಿ ನಕಲಿ ನೋಟ್ ಪ್ರಿಂಟ್ ಮಾಡುವ ಮೂಲಕ ದೇಶದ್ರೋಹ ಕೆಲಸಕ್ಕೆ ತೊಡಗಿದ್ದ ಎಂದು ಪೊಲೀಸರು ತಿಳಿಸಿದ್ದಾರೆ.
ಏಜ್ ಫಿಫ್ಟಿ ಫೈವ್, ಐವತ್ತೈದು ವರ್ಷ. ಟೀಚರ್ ರೀ, ಟೀಚರ. ಈಗ ಹಾಲಿ ವಸ್ತಿ ಚನ್ನಪಟ್ಟಣ, ಸಾಕಿನ ಇಂಡಿ ರೀ.
ಇಂಡಿ ಹಾಲಿ ವಸ್ತಿ ಚನ್ನಪಟ್ಟಣ.
ಪೋಲಿಯೋ ಲಸಿಕೆ ಕಾರ್ಯಕ್ರಮದಲ್ಲಿ ಶಾಸಕ ಸೋಮನಗೌಡ ಪಾಟೀಲ್ ಇಂದು ದೇವರಹಿಪ್ಪರಗಿ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಮ್ಮಿಕೊಂಡ ಪೋಲಿಯೋ ಲಸಿಕೆ ಹಾಕುವ ಮೂಲಕ ಶಾಸಕ ಸೋಮನಗೌಡ ಪಾಟೀಲ್ ಸಾಸ್ನೂರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಪತ್ರಕರ್ತನ ಮೇಲೆ ಹಲ್ಲೆ. ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ಹನುಮಂತ್ ದೇವಸ್ಥಾನ ಹತ್ತಿರ ರಾತ್ರಿ ಹತ್ತುವರೆಗೆ ಓರ್ವ ಪತ್ರಕರ್ತನ ಮೇಲೆ ಹಲ್ಲೆ ನಡೆಸಲಾಗಿದೆ. ಪ್ರಕಾಶ್ ಕುಂಬಾರನಿಗೆ ಏಳರಿಂದ ಎಂಟು ಜನ ಕಿಡಿಗೇಡಿಗಳು ಅಟ್ಯಾಕ್ ಮಾಡಿದ್ದಾರೆ. ಅಲ್ಪ ಸ್ವಲ್ಪ ಗಾಯವಾಗಿದ್ದು ಆರೋಪಿಗಳು ಪರಾರಿಯಾಗಿದ್ದಾರೆ. ರಬಕವಿ ಪೊಲೀಸ್ ಸರ್ಕಲ್ ಎದುರಿಗೆ ಪತ್ರಕರ್ತರು, ರಬಕವಿ ಮುಖಂಡರು ಹಾಗೂ ಯುವಕರು ಹೋರಾಟ ಮುಂದುವರಿಸಿದ್ದಾರೆ.
ಆದ್ರೆ ಎರಡನೇದು, ನಾವು ನ್ಯಾಯಯುತವಾಗಿ ನಮ್ಮ ಮನೆಗೆ ರೋಡ್ ಹೋಗ್ತಕ್ಕಂಥ ಯಾವುದೇ ದಿವಸ ಅದೇ ರೋಡ್ ಹೋಗ್ತೇನೆ ರೀ, ಬೇರೆ ಏನು ರೂಟ್ ಹೋಗೋದಿಲ್ಲ. ಬಟ್ ನಮ್ಮ ಮೇಲೆ ಹಲ್ಲೆ ಮಾಡುವಂಥ ಈ ಕಿಡಿಗೇಡಿ ಸುಳಿ ಮಕ್ಕಳು ಏಳು ಜನ ಅಂದಾರ್ರಿ, ಇವ್ರನ್ನ ಕೂಡಲೇ ಬಂಧಿಸ್ರಿ, ಇವ್ರನ್ನ ಗಲ್ಲಿಗೇರಿಸುವಂಥ ಕೆಲಸ ಆಗಬೇಕು. ಇದು ನನ್ನ, ಯಾಕಂದ್ರೆ ಇವತ್ತೊಬ್ಬ ಬರೀ ಒಬ್ಬ ಪತ್ರಕರ್ತನ ಬಡ್ದಿದ್ದಲ್ರಿ, ಇಡೀ ಸಮಾಜದ ಕಗ್ಗೊಲೆ ಮಾಡ್ತಕ್ಕಂಥ ದೇಶದ್ರೋಹಿಗಳು ಏನ್ರಿ. ಯಾಕಂದ್ರೆ ನಾವು ಯಾರು ಒಬ್ಬನ ಪರವಾಗಿ ನಾವು ಕೆಲಸ ಮಾಡಂಗಿಲ್ಲ. ಯಾರು ಬೇಕಾದ್ರೂ ಒಬ್ಬ ಜನಸಾಮಾನ್ಯ ಯಾವನ ಕೆಲಸ ಮಾಡಿದ್ರು ಅವನ್ನ ಬೆಳಕೆ ತರುವಂಥದ್ದು ಪತ್ರಿಕೋದ್ಯಮ ಕೆಲಸ. ಕಾನೂನು ಪ್ರಕಾರ ನೀವು ಕೆಲಸ ಮಾಡ್ತೀರಿ, ನಾವು ಕೆಲಸ ಮಾಡ್ತೀವಿ. ಹಾಗಾಗಿ ಮೇಡಮ್ ಇವತ್ತು ಇದು ನನ್ನ ಹದಿನೇಳು ವರ್ಷ ಸರ್ವಿಸ್ನಾಗ ಇದೊಂದು ನನಗೆ ಇತಿಹಾಸದ ಚರಿತ್ರೆ ಕಪ್ಪು ಚುಕ್ಕೆ ಇದು ನಾನು. ಮತ್ತು ಯಾಕ್ರಿ ನಮ್ಮಲ್ಲಿ ಇವ್ರು ಯಾರು, ಯಾಕೆ ಹೊಡೆದ್ರು, ಅವ್ರಿಗೇನು ಅವ್ರ ಮನೇನೇನು ಕಳ್ತನ ಮಾಡಿದ್ನೋ, ಅಥವಾ ಅವ್ರಿಗೇನಾದ್ರೂ ಅನ್ಯಾಯ ಮಾಡಿದ್ನೋ, ಅಥವಾ ಅವ್ರದ್ದು ಏನಾದರೂ ಬರ್ದಿದ್ನೋ ಅನ್ನೋದು ನಮ್ಮ ಸಮಾಜದವ್ರು ಮಾಹಿತಿ ಕೊಡ್ಲಿಲ್ರಿ. ಬಟ್ ನಮ್ಮಲ್ಲಿ ಅದು ಅದು ನನ್ನ ಓಣಿಗೆ ರೀ, ಅದು ಬೇರೆ ಕಡೆ ಅಲ್ರಿ. ನನ್ನ ಓಣಿಗೆ ಹೋಗಿರ್ತಕ್ಕಂಥ ಸಂದರ್ಭ ಒಳಗೆ ಇವ್ರು ಯಾರೋ ಬಂದು ನಮ್ಮಲ್ಲಿ ದಬ್ಬಾಳಿಕೆ ಮಾಡ್ತಾರಂತಂದ್ರೆ ಇದು ಮೇಡಮ್ ನನಗೆ ಒಂಚೂರು ನ್ಯಾಯ ಇಲ್ದಂಗೆ ಆಗಿಬಿಟ್ಟದ. ಬರ್ರಿ
ಇಲ್ಲೇ ತಗೋರಿ complaint sir, L N T sir, ಇಲ್ಲೇ ಎಫ್ ಆರ್ I ಮಾಡ್ರಿ, ಕಂಪ್ಲೇಂಟ್ ತಗೋರಿ. ನಿಮಗೆ ಇಪ್ಪತ್ನಾಲ್ಕು ತಾಸು ನಾ ಗಡುವು ಕೊಡ್ತೇನೆ ಮೇಡಮ್ರ.
ಅವ್ರನ್ನು ಬಿಡಂಗಿಲ್ಲ, ಯಾವುದೇ ಕಾರಣಕ್ಕೂ ಬಿಡೋದು ಬೇಡ, ಯಾವುದೇ ಕಾರಣಕ್ಕೂ ಬಿಡೋದು ಬೇಡ.
ಪ್ರಕಾಶ್, ನೀ ಸುಮ್ರ ನೋಡು, ಇಪ್ಪತ್ನಾಲ್ಕು ತಾಸು ನಾವು ಗಡುವು ಕೊಡ್ತೀವಿ ನಿಮ್ಗೆ.
ಯಾಕೆ ಬಿಡೋದು ಬೇಡ ಅಂದ್ರೆ
ಅಲ್ಲಿಂದ ಹೇಳ್ರಿ, ಮುಂದೆ ನಾವು ಕ್ರಮ ಕೈಗೊಳ್ತೀವಿ ಅಂದ್ರ ಇಲ್ಲ ನೀಲ್ ಅನ್ಬೇಡ.
ಇಲ್ಲ, ಅವ್ರು ಕೊಟ್ಟ ನಂತರ ನಾವು
ಇವತ್ತು ಪತ್ರಕರ್ತರ ನೋಡು ನೋಡು, ಯಾರಾದರೂ ಪತ್ರಕರ್ತರನ್ನಲ್ಲ, ಅವ್ರ ಪರಿಸ್ಥಿತಿ ಹಿಂಗಾದ್ರೆ ಉಳ್ಕಿದವ್ರ ಪರಿಸ್ಥಿತಿ ಏನು ರೊಕ್ಕ ಮತ್ತೆ ಏನೈತಿ?
ಹೌದು ಸತ್ತ ಹೋಗೋದ್ರೆ ಮತ್ತೇನೈತಿ?
ಮಾರಾಯ, ನಾವ್ ಎಲ್ಲಿ ರಾತ್ರಿ ಅಡ್ಯಾಡ್ತಿರ್ತೀವಿ, ಪಿಕ್ಚರ್ ಕೊಟ್ಟು ವಾದ ನಮ್ನ ಬಿಡ್ತಿರ್ತಾರ.
ಏ ಸುಮರ ಸುಮರ ಮರ ಮಾನ ಮಾತಾಡ್ಬೇಡ ಮಾತಾಡ್ಬೇಡ ಸುಮ್ರ. ಸಾಬ್ರ, ನಾ ಹೇಳೋದು ಇಷ್ಟೇ ರೀ, ಒಪ್ಪಿ ಎದಕ್ಕೂ ಉಪಯೋಗ ಇಲ್ಲ ರೊಕ್ಕ ಸರ್. ಎಲ್ಲದಕ್ಕೂ ಒಪ್ಪಿ ಐತಿ ಸರ್, ಎಲ್ಲದಕ್ಕೂ ಒಪ್ಪಿ ಐತಿ. ಕೊಡ ಕಂಪ್ಲೇಂಟ್ ಕೊಡ.
ಏ ಬಾಬು ಬಂದ್ ಸರಿ, ಏ ಬಾಬು ಹೋಗ, ಏ ಹೋಯ್ ಬಾ, ಹೋಯ್ ಬಾ.
ಏ.
ಎಲ್ಲಾರು ಹೋಗುದು.
ಸಾಮಾನ್ಯ ನಾಗರಿಕ ಗತಿ ಏನ್ರಿ ಇವತ್ತ?
ಅಲ್ರಿ, ಅಲ್ಲಿ ಹನುಮಂತರ ಗುಡಿ ಸಂದ್ರ್ಯಾಗ ಆದ್ರ ಪಟಕನ ನಮ್ಗೆ ಗೊತ್ತಾದ.
ಸರ, ನಾ ಎಟಕ್ ಬಂದ ನಿಮ್ ನೋಡೇನಿ ಹೇಳ್ರಿ, ಹನ್ನೊಂದು ಇಪ್ಪತ್ತಕ್ಕೆ ನೋಡೇನ ನಿಮ್ನ.
ಹ್ಮ್ ನಮ್ನ ಆ ಪ್ರಕಾಶ್ ಕುಂಬಾರ್ ಗೊತ್ತೈತ.
ಹಾ, ಇನ್ನೂ ತನ ಅಲ್ಲೇ ನಿಂತೀರಿ. ಏ, ನೀವು ಹೋಗಿದ್ದಿಲ್ಲ ಹುಡುಕಾಡಕ?
ಹನ್ನೊಂದು ಇಪ್ಪತ್ತೈದು ಆ ಹುಡುಕ್ಯಾಡ ನಂತರ ಹಿಂದಾಡ್ಸಿ
ಏ ವಿಶು,
ಹಾ ಹೋಗಿದ್ದು, ಏ ಹೋಗಿದ್ದು ಹೋಗಿದ್ದು ಹೋಗಿದ್ದು.
ಮಾತಾಡೇನಿಲ್ಲ, ನಿಮ್ ಕೂಡ ಮಾತಾಡೋರು
ಇವ್ರೆಲ್ಲಿದ್ರೆ? ಇವ್ರೆಲ್ಲಿದ್ರೆ?
ನಾನು ಮಾತಾಡಿ ಹೋಗ್ಯಾರ ಅವ್ರು.
ಏ ಗುರುಗಳು ನಮಸ್ಕಾರ ರೀ.
ಹಾ
ಪತ್ರಕರ್ತರ ಮೇಲೆ ಹಲ್ಲೆ ಆಗಿದ್ದಕ್ಕೆ, ಪತ್ರಕರ್ತರ ಮೇಲೆ ಹಲ್ಲೆ ಆಗಿದ್ದಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಸರ್, ಅವ್ರು ಯಾರಿಗೆ ನಮ್ಮವ್ರು ಯಾರು ಹೆಚ್ಚಿರಿ ಆಯ್ತು, ಯಾರು ಬೇಕಾದ್ರೆ ಬರ್ಲಿ, ಬೇಡದ್ರೆ ಬಿಡ್ಲಿ ಸರ್, ಏನು ತೊಂದ್ರೆ ಇಲ್ಲ.
ಏ ಮಾಡ್ರ ಬೇಡ, ಗಾಡಿ ಹತ್ರ ಆ ಕಡೆ ಸುತ್ತ ಏ ಅಣ್ಣ
ನಮ್ಮವ್ರು ಸ್ವಲ್ಪ ರಿವಾಂಡ್ ಮಾಡ್ರಿ. ಸಾಮಾನ್ಯದಲ್ಲ ಏನು ಜನತಾ ಕಾರ್ಡ್ ಇದೇ ಹಿಡ್ಕೊಂಡ್ರು ಅಥವಾ ಅವ್ರ ಇವ್ರದ್ದು ನಾವು ಯಾವ ಬರ್ದೀವೋ, ಯಾವ ಕಾರಣ ಬೇಕಲ್ಲ ಸರ್ ನಮ್ಗೆ.
ಅಲ್ಲ ಪ್ರಕಾಶ, ಪ್ರಕಾಶ, ಈ ಕ್ಷೇತ್ರ ಶಾಸಕ ಉಳ್ಸಾವಂದ್ರೆ ನೋಡು. ಅಲ್ಲ, ಯಾರ ಒಂದಾಗ್ಬೇಕ, ಯಾರ ಒಂದಾಗ್ಬೇಕ. ಒಪ್ಪಿ ಕಿಲ್ಲಿ ಹಾಕ್ಬೇಕು, ಇಲ್ಲ ನ್ಯಾಯ ಸಿಗ್ಬೇಕು ನಮ್ಗೆ. ಇಲ್ಲ ಒಪ್ಪಿ ಕಿಲ್ಲಿ ಹಾಕ್ಬೇಕು, ಇಲ್ಲ ಹಾಕ್ಬಿಡ್ರಿ. ಏನೈತೆ ಅಂದ್ರೆ ಒಪ್ಪ್ಯಾಗ
ಅವ್ರು ನಾವು ಏನು ನಮ್ಗೆ ತೊಂದರೆ ಇಲ್ಲ ಸರ್. ಅವ್ರನ್ನ ಮತ್ತೆ ಸ್ವಲ್ಪ ಬಂತು ಕೆಲಸ ಅಲ್ರಿ, ಇವ್ರನ್ನ ನಡು ರೋಡ್ನಾಗ ಗಲಿಗೆಸುವಂತ ಕೆಲಸ.
ಪ್ರಕಾಶ ನೀ ಅಲ್ಲೇ ಒಳಗೆ ಎಲ್ಲಾಕು ತೆರ್ದಾಕ
ಕೆಳಗಾಕ್ ಹೋದ್ರೆ ಇಲ್ಲೇನು ಮತ್ತೆ ಏನೇನ್ ಮಾಡ್ಲಾರ್ದ್ರ ಪೊಲೀಸರು
ಮತ್ತ
ಪೂಜಾರಿ ಸರ್, ಪೂಜಾರಿ ಸರ್, ದಯಮಾಡಿ ತಮ್ಗೊಂದು ರಿಕ್ವೆಸ್ಟ್ ಮಾಡ್ತೀನಿ.
ಮಾಧ್ಯಮದವ್ರ ಮ್ಯಾಗ ಹಲ್ಲೆ ಆದ್ರೂ ನಾವು ಸುಮ್ ಕುಂದಿರ್ಬೇಕ? ನೀವು ಇಲ್ಲಿ ಕರೆಸ್ರಿ ಅವ್ರನ್ನ,
ಈಗ ಸಿ ಪಿ ಐ ಮತ್ತು ಪಿ ಎಸ್ ಐ ಸ್ಪಾಟಿಗೆ ಬರಕ್ಕೆ ಹೇಳ್ರಿ.
ಒಬ್ರು ಬರ್ಲಿ.
ಇದು ಸಾಮಾನ್ಯ ಘಟನೆ ಅಲ್ಲ, ಕೊಡ್ರಿ. ಕಂಪ್ಲೇಂಟ್ ಕೊಡ್ರಿ ಅಂತಂದ್ರೆ ನಾವು ಕಂಪ್ಲೇಂಟ್ ಕೊಡುದಿಲ್ಲ.
ಕುಮಾರ
ಮುಂದೆ ನಾವೇನು ದಂಗೆ ಹಬ್ಬಸ್ಬೇಕು ನಮ್ಗೆ ಸರ್.
ಕುಮಾರ, ಈಗ ಇದಕ್ಕೆ ಹೋಗೋಣ, ಹೊರ ನಾ ಹೇಳ್ದೆ ನಿಮ್ಗೆ ಹಾಕಿದ್ರೆ ಹಿಡೀರಿ, ಇಲ್ಲಂದ್ರೆ ಮುಂಜಾನೆ ನಾವು ತರ್ತೇವು.
ಒಂದ್ ನಿಮಿಷ ಸರ್, ನಾನು ಒಂದ್ ನಿಮಿಷ ಒಂದ್ ನಿಮಿಷ ಸರ್. ನಾವು ಪ್ರೆಸ್ನವ್ರು ಇದ್ರು ಪೊಲೀಸು ನಾವೆಲ್ಲ ಕೂಡ ಕೆಲಸ ಮಾಡ್ತೀವಿ, ಹೌದಿಲ್ರಿ?
ನೀವೆಲ್ಲ ಬಂದ್ ಮಾಡ್ಬಿಡ್ರಿ ಒಪ್ಪಿ, ನಾವ್ ತರ್ತೇವ್ರ ಹುಡ್ಕ್ಯಾಡಿ. ನಾ ತರ್ತೇನೆ, ನಾ ತರ್ತೇನೆ.
ಒಪ್ಪಿ ಬಂದ್ ಮಾಡು, ಒಪ್ಪಿ ಬಂದ್ ಮಾಡ.
ಎಲ್ಲ ಮಾಡ್ರಿ ಸರ್, ಈ ಒಟ್ಟ ಬೇಡ,
ಎಲ್ಲರೂ ಚಪ್ಪಲಿ ಬರ್ತೀವ್ರಿ.
ಬಹಳ ಹರಸನ್ ಸಪೋರ್ಟ್
ಶಬಾಷ್, ಅದಕ್ಕೆ ಕಟ್ ಮಾಡ್ರಿ.
ಒಬ್ರು ಇರಲ್ಲ ಒಪ್ಪ್ಯಾಗ ಹೇಳಂದ್ರೆ
ಮಾತಾಡೋಣ ಹೋದ್ರಲ್ಲ.
ಇಲ್ಲ. ಅದಕ್ಕಿಂತ ಮುಂಚೆ ಸರ್ ಹೋಗಿ ಬಂದಿದ್ವಿ ನಾವು.
ಹಾ ಆಯ್ತು, ನನ್ ಕೂಡ ಮಾತಾಡ್ರಲ್ಲ ಬಂದು.
ಹಾ, ನಿಮ್ ಕೂಡ ಮಾತಾಡಿದೆ, ನಿಮ್ ಕೂಡ ಮಾತಾಡಿದ ನಂತರ ಮತ್ತೆ ನಾವು ಸ್ವಲ್ಪ ಹೊಳಂಗಳಿ ಹಾಳದು, ಡೇಪುಡೇರಿ ಹಾಳದು.
ಸರ. ಇದೆಲ್ಲ ಬೇಡ್ರಿ. ನಮ್ ರಬ್ಕೋ ಟೋಟಲ್ನಾಗ ನಮ್ ಒಪ್ಪಿಂದ ಕಾನೂನು ವ್ಯವಸ್ಥೆ ಪೂರ ಹದಗೆಟ್ಟೈತಿ ನೋಡ್ರಿ. ನಾವ್ ಬೆಳ್ತಾನ ಕೊಡಾಕು ತಯಾರಿದೀವು ಸರ್.
ಮೊದಲಿನ ವಿಚಾರ ಮಾಡಬೇಡ್ರಿ, ಪ್ರೆಸೆಂಟ್ ನೋಡ್ರಿ ಏನಾಗೈತಿ, ಏನ್ ಕೆಲಸ ಮಾಡಾಕತ್ತಾರಲ್ಲ ನೋಡ್ರಿ, ಎಲ್ಲಾರ್ನು ಬ್ಲೇಮ್ ಮಾಡೋದು.
ನಾನು ನೋಡೇನಿ ಸರ್, ನಾನು ಫೋನ್ ಬಂದ ಕೂಡಲೇ ಎರಡು ನಿಮಿಷ ನಾ ಬಂದ ಊಟ ಒಂದ ಹೊತ್ತು ಒಂದ ತಿಂದೀನಿ ಸರ, ಒಂದ ತುತ್ತು ತಿಂದೀನಿ, ಬಿಟ್ಟು ಬಂದನ.
ನಾನು ಡ್ರೆಸ್ ಹಾಕೊಳ್ಳಾರ್ದ ಓಡಿ ಬಂದೇನಿ, ಹಿಂಗ ಆಗೈತೆ. ನಾನು ಡ್ರೆಸ್ ಹಾಕೊಂಡು ಮಾಡಿ ಲೇಟ್ ಮಾಡಿ ಬರ್ಬೋದಾಗಿತ್ತು.
ನನ್ನ ಮಗಳಿಗೆ ಆರಾಮಿಲ್ಲ, ಅಡ್ಮಿಟ್ ಅದಾಳ, ಬಿಟ್ಟು ಬಂದನ.
ಇಲ್ರಿ, ತೊಂದ್ರೆ ಆಗೈತೆ ಬರಬೇಕಲ್ಲ ಎಲ್ಲಾರು, ನಾವು ಬಂದೀವಿಲ್ಲ ಮತ್ತ ನೀವು ಬ್ಲೇಮ್ ನಮ್ಮ ಮ್ಯಾಗ ಮಾಡ್ಬೇಡ್ರಿ.
ಬರತ್ತೀವು ನಾ ಪಬ್ಲಿಕ್ ತೊಂದ್ರೆ ಬರತ್ತೀನಿ ನಾನು.
ಅವ್ರದ್ದು ಏನ್ ಅನ್ಯಾಯ ಆಗೈತೆ ನಾವು ನೋಡ್ತೀವಿ.
ಬ್ಲೇಮ್ ಅಂದ್ರೆ ನೀವ್ ಏನ್ ಮಾಡಿದ್ರಿ? ಸರ್ಕಲ್ ನಿಂತಿದ್ರಿ ಸರ್ ನೀವು.
ಇವತ್ತೇನು ನನ್ನ ನನ್ನ ಮೇಲೆ ಒಂದು ಹಲ್ಲೆ ಆದ ತಕ್ಷಣ ಏನು ಅಭಿಮಾನಿಗಳು ಇಷ್ಟೆಲ್ಲ ಇದಕ್ಕೆ ಇದಕ್ಕೆ ನ್ಯಾಯ ಅಂದ್ರೆ ಇವತ್ತು ನಾನು ಹೊಡೆದ್ರಪ್ಪ ಅಂದ್ರೆ ಅರ್ಥೇನು ನಾಳೆ ಇನ್ನು ಜನಸಾಮಾನ್ಯ ಲೆಕ್ಕಕ್ಕಿಲ್ಲ ನಂಗೆ
ಗೌಡ ನಿನ್ಗೆ ಹೋಗತ್ತೆ ಹೇಳತ್ ಆಗಲತ್ರ ಹೇಳತ್ ನಿನಗ ನಾ.
ಅಂದ್ರೆ ಕಾನೂನು ಸಂವಿಧಾನದ ನಾಲ್ಕನೇ ಅಂಗನಾಗ ನಾವು ಕೆಲಸ ಮಾಡಿ ಕಿಶಿಂದ ಪಾಪ ಇವ್ರು ಐದನೇ ಅಂಗನೇ ಸಾರ್ವಜನಿಕ.
ಏ ಮಾಡಿ ಸರ್, ಅದೇನು ಸಂಬಂಧ ಇಲ್ಲ.
ಮತ್ತೆ ಇವ್ರು ನಾಳೆ ಇವ್ರ ಜೀವದ ಬೆಲೆ ಯಾರು ಅಂದ್ರೆ ಅಂದ್ರೆ ಅವ್ರು ಅವ್ರು ಅದಕ್ಕೆ ಸರ್ ಅದಕ್ಕೆ ಅವ್ರು ಮೇಡಮ್ ಅವ್ರಿಗೆ ಮತ್ತು ಇವತ್ತು ಸಿ ಪಿ ಅವ್ರು ಅದಕ್ಕೆ sir P S C ಮತ್ತು ಸಿ ಪಿ ಅವ್ರಿಗೆ ನಮ್ಮ ಸ್ಪಾಟಿಗೆ ಬರಕ್ಕೆ ಹೇಳ್ರಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.